ತಿಂತೀಯಾ?
ಕ್ರೊಕೊಡೈಲ್ ಗ್ರಿಲ್ ಅಂತ ಮಚ್ಚಾ.
Sit by myself, talking to the
Good morning ಗೆಳೆಯರೆ. ಈಗ ನೋಡಿ, ಸೆಕೆಂಡ್ ಡೇ ಇನ್ ಪಟಾಯ. ಈಗ ರೂಮಿಂದ ನಾವು ಹೊರಡ್ತಾ ಇದ್ದೀವಿ, ರೆಡಿಯಾಗಿದ್ದೀವಿ. We going to other places today to explore Tiger Park. ಆಮೇಲೆ ಬುದ್ಧ ಒಂದು ಸ್ಟ್ಯಾಚ್ಯೂ ಇದೆ ಆ್ಯಂಡ್ ಸ್ಯಾಂಚುರಿ ಆಫ್ ಟ್ರೂತ್, ಒಂದು ಎರಡು ಮೂರು ಪ್ಲೇಸಸ್ ಇದೆ. We will let you know. Keep watching. Hi friends, ನೋಡಿ ಈಗ ನಾವು ನೂಡಲ್ಸ್ ಟ್ರೈ ಮಾಡ್ತಾ ಇದ್ದೀವಿ. Thai special big flat noodles, big flat noodles ಹೆಂಗಿದೆ ಟ್ರೈ ಮಾಡೋಣ. ಬಟ್ ನಾವು ವೆಜ್ ತೊಗೊಂಡಿದ್ದೀವಿ. ಸಪ್ಪೆ ಸಪ್ಪೆ, ಏನು ಟೇಸ್ಟ್ ಇಲ್ಲ. ನೋಡೋಣ. ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ ಈಗ ನಾವು ಟೈಗರ್ ಪಾರ್ಕ್ ಹೊರಡ್ತಾ ಇದ್ದೀವಿ, ಕ್ಯಾಬಲ್ಲಿ ಇದ್ದೀವಿ. So my friend is driving here. ನಮ್ಮ ಹುಡುಗರೆಲ್ಲ ಹಿಂದೆ ಕೂತಿದ್ದಾರೆ. ಸೊ ಈಗ ಟೈಗರ್ ಪಾರ್ಕ್ಗೆ ಜರ್ನಿ ಸ್ಟಾರ್ಟ್ ಆಗಿದೆ ನಮ್ಮ ಹೋಟೆಲಿಂದ. ಗ್ಲೋ ಪಟಾಯ ಹೋಟೆಲಲ್ಲಿ ನಾವು ಸ್ಟೇ ಆಗಿದ್ವಿ. ಈಗ ಟೈಗರ್ ಪಾರ್ಕ್ ಹೋಗ್ತೀವಿ. ಇಲ್ಲಿಂದ 30 ಮಿನಿಟ್ಸ್ ಡ್ರೈವ್ ಆಗುತ್ತೆ. ಸೊ let's go, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಅಪ್ಡೇಟ್ ಮಾಡೋಣ.
ಆ್ಯಕ್ಚುಲಿ ಅವ್ರಿಗೆ ಡ್ರೈವರ್ಗೆ ಗೊತ್ತಾಯಿತು ಅನಿಸುತ್ತೆ ನಾವು ಇಂಡಿಯನ್ಸ್ ಅಂತ. ಹಾಗಾಗಿ ನೋಡಿ, ಅವರಾಗೆ ಅವರೇ ಬಾಲಿವುಡ್ ಸಾಂಗ್ಸ್ನೆಲ್ಲ ಪ್ಲೇ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್, ಈಗ ಟೈಗರ್ ಪಾರ್ಕ್ ಹತ್ರ ಬರ್ತಾ ಇದ್ದೀವಿ. ನೋಡಿ, ಎಂಟ್ರಿ ಇದು ಟೈಗರ್ ಪಾರ್ಕ್.
ಟೈಗರ್ ಪಾರ್ಕ್ ಎಂಟ್ರಿ ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಟಿಕೆಟ್ ಸಿಗುತ್ತೆ. ಟಿಕೆಟ್ ಕೌಂಟರ್ ನಿಮ್ಗೆ ಯಾವ ಥರ ಬೇಕು, ಬಿಗ್, ಮೀಡಿಯಮ್, ಲಾರ್ಜ್ ಎಲ್ಲ ಕಾಣುತ್ತೆ.
ನಾವು ತೊಗೊಂಡಿದ್ದ ಪ್ಯಾಕೇಜು 710 ಬಾತ್ಸು. ಸೊ ಬೇರೆ ಬೇರೆ ಪ್ಯಾಕೇಜಸಲ್ಲಿ ಬೇರೆ ಬೇರೆ ಕಾಸ್ಟ್ ಇರುತ್ತೆ. ಸೊ ನಿಮ್ಗೆ ಯಾವುದು ಚೂಸ್ ಮಾಡ್ತೀರೋ ಅಷ್ಟು ಪೇ ಮಾಡಬೇಕು.
ಓ ನೋಡಿ ಗೈಸ್, ಇಲ್ಲಿ ಬಂದಿದ್ದೀವಿ ನಾವು. ಹೆಂಗಿದೆ ಟೈಗರ್ ಪಾರ್ಕ್?
ಸೊ ನಾವು ಗ್ರೂಪಲ್ಲಿ ಹೋಗಿರೋದಕ್ಕೆ ನಾವು 4 ಮೆಂಬರ್ಸು ಒಂದು ಗ್ರೂಪು, ಇನ್ನು 3 ಜನ ಬೇರೆ ಗ್ರೂಪಲ್ಲಿ ಹೋದ್ವಿ. ಸೊ ನಮ್ಮ ಒಂದು ಎಂಟೈರ್ ಗ್ರೂಪ್ಗೆ 10 ಮಿನಿಟ್ಸ್ ಟೈಮ್ ಕೊಟ್ಟರು ಹುಲಿ ಜೊತೆ ಫೋಟೋಸ್ ತೊಗೊಳೋಕ್ಕೆ, ಆಮೇಲೆ ವೀಡಿಯೋ ತೊಗೊಳೋಕ್ಕೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಹುಲಿ ಮುಂದೆ ನಿಂತ್ಕೊಂಡು ಫೋಟೋ ತೊಗೊಳಂಗಿಲ್ಲ, ಹಿಂದೆನೇ ನಿಂತ್ಕೋಬೇಕು. ನೋಡಿ, ಇದರಲ್ಲಿ ಹುಲಿ ಮರಿಗಳ ಜೊತೆ ಎಲ್ಲ ಆಟ ಆಡ್ತಾ ಇದ್ದಾರೆ. ಸೊ ಅದಕ್ಕೂ ಒಂದು ಪ್ಯಾಕೇಜ್ ಇರುತ್ತೆ, ಏನೋ ಟೈಗರ್ ಕಬ್ಸ್ ಜೊತೆ ಆಟ ಆಡೋದು. ಸೊ ಆ್ಯಕ್ಚುಲಿ ಇಲ್ಲಿ ಮೋಸ್ಟ್ಲಿ ಬ್ರೀಡಿಂಗು ಮಾಡ್ತಾರೆ ಅನಿಸುತ್ತೆ. ಮರಿಗಳಿದ್ದಾವೆ, ದೊಡ್ಡ ಹುಲಿಗಳಿದ್ದಾವೆ. ನೋಡಿ ಇಲ್ಲಿ ನೋಡಿ ನೀವು, this is fully grown tiger.
Small tiger ಇದೆ, big, medium, big, medium, small tigers. ನೋಡಿ big tiger inside, medium size.
Okay, for person, listen to attention first. You go inside, charge only backside tiger. Don't
Hello ನಮಸ್ಕಾರ ಗೆಳೆಯರೇ, ಈಗ ನಾವು ಇನ್ನೊಂದು ಪ್ಲೇಸ್ ಬಂದಿದ್ವಿ. ಇದರ ಹೆಸರು ಕಾವ್ಚಿ ಚಾಂಗ್ ಅಂತ. ಬುದ್ಧದ ಒಂದು ಟೆಂಪಲ್ ಥರ ಇದೆ ಇದು. ಸೊ ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇದೇ ಎಂಟ್ರಿ ಕಾವ್ಚಿ ಚಾಂಗ್. ಒಳಗಡೆ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಇದು ಎಂಟ್ರಿ, ಫ್ರೀ ಎಂಟ್ರಿ, ಟಿಕೆಟ್ ಏನೋ ಅವಶ್ಯಕತೆ ಇಲ್ಲ. ಚೆನ್ನಾಗಿದೆ. ಇದು Pattaya Buddha mountain, Khao Chi Chang Buddha ಅಂತ.
ಗೆಳೆಯರೆ, ಇದು ಪಟಾಯ ಬುದ್ಧ ಮೌಂಟೇನ್ ಅಂತಲೇ ಇದು ಕರೀತಾರೆ, ಇಲ್ಲ ಕಾವ್ ಚಿ ಚಾಂಗ್ ಬುದ್ಧ ಅಂತಾರೆ. ಸೊ ಇದನ್ನು ಒಂದು ಬೆಟ್ಟದ ಮೇಲಿಂದ ಬುದ್ಧನ ಪ್ರತಿಮೆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಪಟಾಯ ಬಂದರೆ ಈ ಪ್ಲೇಸ್ನ ನೀವು ವಿಸಿಟ್ ಮಾಡಿ. ಈಗ ತೋರಿಸ್ತೀನಿ ರೀ ಇದು. ನಮಸ್ಕಾರ ಗೆಳೆಯರೆ, ಈಗ ನಾವು ಬಂದಿದ್ದೀವಿ ಇಲ್ಲಿ ಸ್ಯಾಂಚುರಿ ಆಫ್ ಟ್ರೂತ್ ಅಂತ. ಇಲ್ಲೇ ಬರಬೇಕು. ಇಲ್ಲೇ ನಮ್ಮವ್ರು ಟಿಕೆಟ್ ತೊಗೊತಾ ಇದ್ದಾರೆ. ಇಲ್ಲಿ ಬನ್ನಿ, ಎಂಟ್ರಿ ಟಿಕೆಟ್ ತೊಗೋಬೋದು. ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡಿರೋದು ಏಜೆಂಟ್ ಟಿಕೆಟ್ಸು 500 bahts ಒಬ್ರಿಗೆ. ಹಲೋ. ಸೊ ಇದೊಂದು ಆ್ಯಕ್ಚುಲಿ ಮ್ಯೂಸಿಯಂ ಥರ. ಅದನ್ನ ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಅಂಡರ್ ಕನ್ಸ್ಟ್ರಕ್ಷನಲ್ಲೇ ನಡೀತಾ ಇದೆ. ನೀವು ನೋಡ್ಬೋದು, ನೆಕ್ಸ್ಟು ವೀಡಿಯೋಲಿ ತೋರಿಸ್ತೀನಿ ನಾನು. ಅದು ಕಾರ್ವಿಂಗ್ ಮಾಡ್ತಾ ಇರೋದು ಅದೆಲ್ಲ ನಿಮಗೆ ಇಲ್ಲೇ ಮಾಡ್ತಾ ಹಂಗೆ ಅದನ್ನು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡ್ಬೋದು, ಅಲ್ಲೇ ಕೆಲಸದವರು ಎಲ್ಲ ಇರ್ತಾರೆ, ಕಾರ್ವಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ವುಡ್ಡಲ್ಲೇ ಕಾರ್ವಿಂಗ್ ಮಾಡಿ ವುಡ್ಡಲ್ಲೇ ಮಾಡ್ತಾ ಇರೋದು. ಯಾವುದೇ ರೀತಿಯಾದ ನೇಲ್ಸು, ಆಣಿಗಳಾಗಲಿ ಬೇರೆ ಇದು ಅದು ಜಾಯಿಂಟ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿಲ್ಲ. ಎಲ್ಲ ಇಂಟರ್ಲಾಕ್ ಸಿಸ್ಟಮಲ್ಲೇ ಮಾಡ್ತಾಯಿದ್ದಾರೆ. ಇನ್ನೂ ಸುಮಾರು ವರ್ಷದಿಂದ ಮಾಡ್ತಾಯಿದ್ದಾರೆ, ಸ್ಟಿಲ್ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ. ಇದು ನೋಡಿ ಮಾಡೆಲ್, ಆ ಅದೇ ಮ್ಯೂಸಿಯಮ್ದು, ಸ್ಯಾಂಚುರಿ ಆಫ್ ಟ್ರೂತ್ ಮ್ಯೂಸಿಯಮ್ದು ಒಂದು ಮಾಡೆಲ್ ಮಾಡಿದ್ದಾರೆ. ಅದೇ ರೀತಿ ಅವರು ಕನ್ಸ್ಟ್ರಕ್ಟ್ ಮಾಡಿದೆ. ಇದೆಲ್ಲ ಎಕ್ವಿಪ್ಮೆಂಟ್ಸ್ ಅವ್ರು ಯೂಸ್ ಮಾಡ್ತಾ ಇರೋದು, ಜಾಯಿಂಟ್ಸ್ಗಳು.
ಹಾಯ್ ಗೆಳೆಯರೇ, ಫೈನಲಿ ಸ್ಯಾಂಕ್ಚುರಿ ಆಫ್ ಟ್ರೂತ್ ನಾವು ವಿಸಿಟ್ ಮಾಡಿದ್ವಿ. ಗೈಡ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ತುಂಬ ಚೆನ್ನಾಗಿದೆ. ಇದೆಲ್ಲ ಮರದಲ್ಲಿ ಕಟ್ಟಿರೋದು. ಆ್ಯಕ್ಚುಲಿ ಇದು ಮ್ಯೂಸಿಯಂ ಥರ, ದೇವಸ್ಥಾನ ಅಲ್ಲ. ಆಮೇಲೆ ನೋಡಿ ನೀವು ಇಲ್ಲಿ ಇಲ್ಲೇ ಕಾರ್ವಿಂಗ್ ಎಲ್ಲ ಮಾಡ್ತಾ ಇನ್ನೂ ಕಟ್ತಾ ಇದ್ದಾರೆ ದೇವಸ್ಥಾನ, ಸಾರಿ ಮ್ಯೂಸಿಯಮ್ಮು. ನೋಡಿ ಇಲ್ಲಿದೆಯಲ್ಲ, ಇಲ್ಲಿನ ಕಾರ್ವಿಂಗ್ ನಡೀತಾನೆ ಇದೆ, ಕಟ್ತಾನೆ ಇದ್ದಾರೆ. ಫೈನಲಿ ಅಲ್ಲಿಂದ ನಾವು ಸ್ವಲ್ಪ ಪಿಕ್ಚರ್ಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿ ಸ್ಯಾಂಕ್ಚುರಿ ಆಫ್ ಟ್ರೂತಿಂದ ನಾವು ಬಿಟ್ವಿ. ಸೊ ಇವತ್ತು ಎಂಟೈರ್ ಡೇ ನಮ್ಮದು ಪ್ಲೇಸಸ್ ಎಲ್ಲ ವಿಸಿಟ್ ಆಯಿತು. ಸೊ ಈಗ ಫೈನಲಿ ನಾವು ಪಟಾಯ ಬೀಚ್ ಹತ್ರ ಬರ್ತಾಯಿದ್ದೀವಿ. ಅಲ್ಲಿ ಊಟ ಏನಾದರೂ ಫುಡ್ ಏನಾದರೂ ತಿನ್ನೋಣ ಅಂತ. ಬನ್ನಿ ನೋಡೋಣ ಏನೇನು ಐಟಮ್ ಸಿಗುತ್ತೆ. Let's explore.
Crocodile grill ಅಂತ ಮಚ್ಚ.
ಗುರು, ನಮ್ಮೂರಲ್ಲಿ ನಾವು ಚಿಕನ್ ಗ್ರಿಲ್ ನೋಡಿರ್ಬೋದು, ಮಟನ್ ಗ್ರಿಲ್ ನೋಡಿರ್ಬೋದು. ನೀವು ಯಾವತ್ತಾದರೂ ಕ್ರೊಕೊಡೈಲ್ ಗ್ರಿಲ್ ನೋಡಿದ್ದೀರಾ? ನೋಡಿ ಇಲ್ಲಿದೆ. ಕ್ರೊಕೊಡೈಲ್ನ ಎಲ್ಲ ಕ್ಲೀನ್ ಮಾಡಿ ಗ್ರಿಲ್ ಮಾಡಿ ನೋಡಿ ಟೋಸ್ಟ್ ಮಾಡಿ, ಓಹೋ ಹೋ, ಈ ರೇಂಜ್ಗೆ ಇವರು ಮೊಸಳೆನ ತಿಂತಾರಲ್ಲ ಗುರು. ನೋಡಿ ಎಲ್ಲ ಹಂಗೆ ಕ್ಲೀನಾಗಿ ಸ್ಲೈಸಸ್ ಮಾಡಿ ಅದನ್ನು ಕ್ಲೀನಾಗಿ ಪ್ಯಾಕ್ ಮಾಡಿ ಬಾಕ್ಸಲ್ಲಿ ಹಾಕಿ ಪಾರ್ಸಲ್ ಮಾಡ್ತಾರೆ. ಯಪ್ಪ, ನಮ್ಗೆ ಯಾಕೆ ಗುರು ಕ್ರೊಕೊಡೈಲ್ ಸವಾಸ ಅಂತ ನಾವು ಹಂಗೆ ಮುಂದೆ ಬಂದ್ವಿ. ಸ್ವಲ್ಪ ಸೀ ಫುಡ್ಸ್ ಎಲ್ಲ ಇತ್ತು ಇಲ್ಲಿ, ನಾವು ನೋಡಿದ್ವಿ. I think ಇದೆಲ್ಲ ಓಕೆ, ಸೀ ಫುಡ್ಸ್ ಎಲ್ಲ ಪರವಾಗಿಲ್ಲ. ಆಮೇಲೆ ರೈಸ್ ಇತ್ತು. ಸೊ ನಾವು ಕೊನೆಗೆ ಫ್ರೈಡ್ ರೈಸು ಮತ್ತು ಫಿಶ್ ತೊಗೊಂಡು ಆಮೇಲೆ ಆಲ್ಸೋ ಇಲ್ಲಿ ನೆಕ್ಸ್ಟ್ ಎಕ್ಸ್ಪ್ಲೋರ್ ಮಾಡಿದ್ವಿ. ಇಲ್ಲೊಂದು ಕಬಾಬ್ ಸೆಂಟರ್ ಇತ್ತು, ಇಲ್ಲಿ ಶಾರ್ಮಾ ರೋಲ್ ಇತ್ತು. ಶಾರ್ಮಾ ರೋಲ್ ತೊಗೊಂಡ್ವಿ, ಊಟ ಮುಗಿಸ್ಕೊಂಡ್ವಿ.
ಡಿನ್ನರ್ ಆಗಿದ ತಕ್ಷಣ ನಾವು ಬಂದ್ವಿ ಪಟಾಯ ವಾಕಿಂಗ್ ಸ್ಟ್ರೀಟ್ ಹತ್ರ. ನೋಡಿ, ಇಲ್ಲಿ ಒಂದೇನೋ ಗೇಮ್ ಆಡ್ತಾ ಇದ್ದಾರೆ. ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿಂದ ನಾವು ಹೋಟೆಲ್ ಹೋದ್ವಿ. So today's day is ended. Full complete list of expenses ನಾನು ಇದರಲ್ಲಿ ಕೊಟ್ಟಿದ್ದೀನಿ. ಹೋಪ್ಫುಲಿ ಈ ವಿಡಿಯೋಲಿ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. See you in the next video. Thank you, bye.